ನನ್ನ ಸ್ನೇಹಿತೆ ಹೆಸರು ಯಶಸ್ವಿನಿ. ನಾವು ತೆಗೆದುಕೊಂಡಿರುವ ವಿಷಯ ತಾಮ್ರ ಆರೋಗ್ಯದ ಸೂಪರ್ ಹೀರೋ. ಇದನ್ನು ಇಂಗ್ಲಿಷ್ನಲ್ಲಿ the health super hero ಎನ್ನುತ್ತೇವೆ. ಇದು ನಮ್ಮ ದೇಹದ ರಕ್ಷಕ. ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕಾದರೆ ಶಿಕ್ಷಕರ ಮತ್ತು ಪೋಷಕರ ಪಾತ್ರವು ಎಷ್ಟು ಮುಖ್ಯನೋ ಅಷ್ಟೇ ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ ತಾಮ್ರವು ಅಷ್ಟೇ ಮುಖ್ಯ. ಯಾರಿಗೆ ತಾನೇ ಗೊತ್ತಿಲ್ಲ ಸರ್ ತಾಮ್ರವು? ತಾಮ್ರವು ಮಾನವನಿಗೆ ತಿಳಿದಿರುವ ಮೊದಲ ಲೋಹಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಲೋಹವಲ್ಲ, ಇದು ನಮ್ಮ ಆರೋಗ್ಯ ಕಾಪಾಡುವ ಮ್ಯಾಜಿಕ್ ಡಾಕ್ಟರ್. ತಾಮ್ರವು ಸೂಕ್ಷ್ಮ ಜೀವಿ ವಿರೋಧಿ ಗುಣವನ್ನು ಹೊಂದಿದೆ. ಇದಕ್ಕೆ ವಿಜ್ಞಾನದಲ್ಲಿ ಒಲಿಗೋಡೈನಮಿಕ್ ಪರಿಣಾಮ ಎನ್ನುತ್ತಾರೆ. ಇಂಗ್ಲಿಷ್ನಲ್ಲಿ ಒಲಿಗೋಡೈನಮಿಕ್ ಎಫೆಕ್ಟ್ ಎಂದು ಕರೆಯುತ್ತಾರೆ. ಇದರ ಅರ್ಥವು ತಾಮ್ರವು ಚಿಕ್ಕ ಪ್ರಮಾಣದಲ್ಲಿ ನೀರಿನಲ್ಲಿ ಕರಗಿದಾಗ ಹಾನಿಕಾರಕ ಬ್ಯಾಕ್ಟೀರಿಯಾಗಳು, ವೈರಸ್ಗಳು, ಶಿಲೀಂಧ್ರಗಳನ್ನು ಕೊಲ್ಲುತ್ತದೆ. ಆದ್ದರಿಂದ ಇದರ ಮೇಲೆ ಅಥವಾ ಇದರ ನೀರಿನೊಳಗೆ ಯಾವುದೇ ಸೂಕ್ಷ್ಮ ಜೀವಿಗಳು ಬದುಕಲು ಸಾಧ್ಯವೇ ಇಲ್ಲ.
ತಾಮ್ರದ ಪಾತ್ರೆಯಲ್ಲಿ ನೀರನ್ನು 4ರಿಂದ 8 ಗಂಟೆಗಳ ಕಾಲ ಸಂಗ್ರಹಿಸಿ ಇಟ್ಟರೆ ನೀರಿನಲ್ಲಿ ಈಕೋಲಿ ಮತ್ತು ಸಾಲ್ಮೊನೆಲ್ಲ ಅಂತ ಸೂಕ್ಷ್ಮ ಜೀವಿಗಳು ಕೊಲ್ಲುತ್ತದೆ. ಇದು ನೀರನ್ನು ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡುತ್ತದೆ. ತಾಮ್ರವು ಮಾನವನ ದೇಹಕ್ಕೆ ಅತ್ಯಗತ್ಯವಾದ ಖನಿಜಾಂಶವಾಗಿದೆ. ತಾಮ್ರವು ಮಾನವನ ದೇಹಕ್ಕೆ 0.9 ಮಿಲಿಗ್ರಾಂನಷ್ಟು ಅಗತ್ಯವಿದೆ. ಸಾಮಾನ್ಯವಾಗಿ ತಾಮ್ರವು ಗಾಳಿಯೊಂದಿಗೆ ಕ್ರಿಯೆ ನಡೆಸಿದಾಗ ಅದರ ಮೇಲ್ಮೈಯಲ್ಲಿರುವ ಪ್ಯಾಟಿನಾ ಎಂಬ ಹಸಿರು ಪದರವನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ಇದು ಮತ್ತಷ್ಟು ತುಕ್ಕು ಹಿಡಿಯದಂತೆ ರಕ್ಷಿಸುತ್ತದೆ. ಇದನ್ನು ಮನೆಯಲ್ಲಿ, ಆಸ್ಪತ್ರೆಗಳಲ್ಲಿ ಕುಡಿಯುವ ನೀರಿನ ಪಾತ್ರೆಗಳಾಗಿ ಬಳಸ್ತೀವಿ. ಹಾಗೆಯೇ ಬಾಹ್ಯಾಕಾಶಕ್ಕೆ ಗಗನಯಾತ್ರಿಗಳು ಹೋಗುವಾಗ ರಾಕೆಟ್ ಮತ್ತು ಸ್ಪೇಸ್ಶಿಪ್ಗಳಲ್ಲಿ ತಾಮ್ರವನ್ನೇ ಬಳಸುತ್ತಾರೆ.
ಇದರ ಉಪಯೋಗ ಏನೆಂದರೆ, ಬೆಳಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ತಾಮ್ರದ ನೀರನ್ನು ಕುಡಿಯುವುದರಿಂದ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ತಡೆಯುತ್ತದೆ. ಹಾಗೂ ತಾಮ್ರದ ಅಂಶವು ನಮ್ಮ ದೇಹಕ್ಕೆ ಸೇರಿದಾಗ ತೂಕ ಕಡಿಮೆಯಾಗುತ್ತದೆ. ಹೇಗೆಂದರೆ ನಮ್ಮ ದೇಹದಲ್ಲಿರುವ ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧ ಮಾಡುತ್ತದೆ ಹಾಗೂ ಕೊಬ್ಬನ್ನು ಕರಗಿಸುತ್ತದೆ. ಎರಡನೆಯದಾಗಿ ವಯಸ್ಸಾಗುವುದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಡೆಯುತ್ತದೆ. ಹೇಗೆಂದರೆ ನಮ್ಮ ದೇಹದಲ್ಲಿರುವ ಜೀವಕೋಶಗಳನ್ನು ರಕ್ಷಿಸಿ ಕೊಲಾಜಿನ್ ಮತ್ತು ಮೆಲನಿನ್ ಉತ್ಪಾದನೆ ಮಾಡುತ್ತದೆ. ಆದ್ದರಿಂದ ನಮ್ಮ ಚರ್ಮದ ಮೇಲೆ ಯಾವುದೇ ಸುಕ್ಕುಗಳು ಬರದಂತೆ ಕಾಂತಿಯುತವಾಗಿ, ಯೌವನವಾಗಿ ಕಾಣುತ್ತೇವೆ. ಕೂದಲು ಕೂಡ ಆರೋಗ್ಯವಾಗಿರುತ್ತವೆ. ಗಾಯಗಳು ಬೇಗನೆ ಗುಣಪಡಿಸಲು ಸಹಾಯ ಮಾಡುತ್ತದೆ ಮತ್ತು ದೇಹಕ್ಕೆ ಯಾವುದೇ ರೋಗಗಳು ಬರದಂತೆ ಒಬ್ಬ ಸೈನಿಕನ ಹಾಗೆ ಕಾಯುತ್ತದೆ. ನಮ್ಮ ಮೆದುಳು ವೇಗವಾಗಿ, ಚುರುಕವಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಹಾಗೆ ನಮ್ಮ ಥೈರಾಯ್ಡ್ ಗ್ರಂಥಿಯು ಸರಿಯಾಗಿ ಕೆಲಸ ಮಾಡಲು ತಾಮ್ರದ ಅಂಶವು ಅತ್ಯಗತ್ಯ. ಥೈರಾಯ್ಡ್ ಸಮಸ್ಯೆ ಇರುವವರಿಗೆ ತಾಮ್ರದ ನೀರನ್ನು ಕುಡಿಯುವುದು ಒಳ್ಳೆಯದೆಂದು ತಜ್ಞರು ಹೇಳುತ್ತಾರೆ. ಹಾಗೆ ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ, ರಕ್ತ ಒತ್ತಡವನ್ನು ನಿಯಂತ್ರಿಸುತ್ತದೆ. ದೇಹದ ವಾತ, ಪಿತ್ತ, ಕಫ ದೋಷಗಳನ್ನು ಸಮತೋಲನ ಮಾಡುತ್ತದೆ. ಆದ್ದರಿಂದ ಇದನ್ನು ಪ್ರಕೃತಿಯ ಆಂಟಿಬಯೋಟಿಕ್ ಎಂದು ಕರೆಯುತ್ತೇವೆ.